ಆ ಥರನೇ ಬರುತ್ತೆ.
ಹಾ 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 ಹಾ.
ಹ್ಮ್, ಮತ್ತೆ ಎರಡ್ ಲೈನ್ ಆಲೂಗಡ್ಡೆ ಹಾಕೊಂಡಿದ್ದೀನಿ ನೋಡಿ.
ಆಲೂಗಡ್ಡೆ ಇದೆಯಾ? ಹಾ, ಅದೇ ಅದೇ ನಮ್ಮ ಜಮೀನಲ್ಲಿ ಎಲ್ಲ ನಾವು ತರಕಾರಿ ಏನೇನು ಸಾ ಅಡಿಗೆ ಪಾತ್ರೆಗೆ ಏನೇನು ಹಾಕ್ತೀವೋ ಅದೇ ನಮ್ಮ ಜಮೀನಲ್ಲಿ.
ಎಲ್ಲ ಎರಡೆರಡು. ಹಾ, ಈಗ ನೋಡಿ.
ಇದು ಆಲೂಗಡ್ಡೆ ಇದು.
ಹೌದು ಗುರುಗಳೇ, ಪೂರಾ ಎರಡ್ ಲೈನ್ ಇದೆ ಆಲೂಗಡ್ಡೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಅದು ನಮ್ಗೆ ಬರ್ತದ ಅಂತ ಅದ್ ಪ್ರಯೋಗ ಮಾಡ್ದಂಗಾಯ್ತು.
ಹೌದು.
ಬರೀ ಹಾಸನದವ್ರು ಮಾತ್ರ ಆಲೂಗಡ್ಡೆ ಬೆಳಿತಾರೆ ಅಂತಲ್ಲ, ನಾವು ಕೋಲಾರದವ್ರು ಬೆಳಿಬೋದು ಅಂತ ತೋರ್ಸ್ಬೇಕು ಇವಾಗ, ಅಲ್ವಾ?
ಹಾ, ಹೌದು.
ಅದು ಮುಖ್ಯ.
ಹ್ಮ್.
ಹ್ಮ್.
ಮತ್ತೆ ಇದು ಹೀರೆಕಾಯಿ ಒಂದೊಂದು ಹಾಕೊಂಡಿದ್ದೀನಿ.
ಹಾ, ಹೀರೆಕಾಯಿ ಇದು. ಹಾ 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 ಹಾ.
ಹೀರೆಕಾಯಿ ಬಂದಿದೆ, ಒಂದೊಂದು ಬಂದಿದೆ ನೋಡಿ. ಎಲ್ಲ ಇದೆ, ಎಲ್ಲ ಪಿಂದೆ ನೋಡಿ.
ಆ ಕಡೆ ಅಲ್ಲಿ ರಾಮಫಲ ಬಂದಿರ್ಬೇಕಲ್ಲ, ರಾಮಫಲ.
ನೋಡಿ ಗುರುಗಳೇ.
ಹಾ, ನೋಡಿದ್ರಾ ರಾಮಫಲ?
ಹಾ, ಹಾ, ಹ್ಮ್
ಇದು ಸೀಸನ್ನು ನಿಮ್ಮಲ್ಲಿ ವ್ಯತ್ಯಾಸ ಆಗಿದೆ. ಇದು ಆಕ್ಚುಲಿ ಡಿಸೆಂಬರ್ ಬಂದ್ಬಿಡ್ತದೆ ಇದು ರಾಮಫಲ.
ಹ್ಮ್ ಹ್ಮ್.
ಇಲ್ಲಿ ಡಿಸೆಂಬರ್ ಗಂಟ ಕಾಯ್ದೆ ಕಾಯ್ಬೇಕಾಯ್ತು ಹೇಳಿ. ನೋಡಿ, ಇದು ರಾಮಫಲ ಇದು.
ಆರಾಮ್ ಫಲ ಒಳಗಡೆ ಇದೆ, ತುಂಬಾ ದೊಡ್ಡದಾಗಿ ಬಂದಿದೆ ಅಲ್ಲಿ.
ಹಾ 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 ಹಾ. ರಾಮಫಲ ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ. ರಾಮಫಲ ಸಾಧಾರಣ ಡಿಸೆಂಬರ್ ತಿಂಗಳಲ್ಲಿ ಬರ್ತದೆ.
ಹ್ಮ್
ಇದು ಈಗ ಮಾರ್ಚ್ ಗಂಟ ಐತೆ ಅಂದ್ರೆ ಇದೊಂದು ಸ್ಪೆಷಲ್ ಗಿಡನೇ ಅಂತ ಆಯ್ತು.
ಹ್ಮ್.
ಇಲ್ಲ ವಾತಾವರಣದಲ್ಲಿ ಏನೋ ಬದಲಾವಣೆ ಆಗಿರ್ಬೇಕು.
ಹಾ, ಬಟರ್ ಫ್ರೂಟ್ ಅದು ತುಂಬಾ ಹೂವ ಮರ ತುಂಬಾ ಇದೆ ಗುರುಗಳೇ, ಬನ್ನಿ ನೋಡಿ.
ಹಾ ಹಾ. ಆಗುತ್ತೆ ಆಗುತ್ತೆ, ಬರುತ್ತೆ ಸರಿ ಬರುತ್ತೆ.
ಹೆಂಗ್ ಬಂದಿದೆ ಅಂದ್ರೆ ಅಷ್ಟೊಂದು ಹೂವ ಇದೆ ನೋಡಿ, ಬನ್ನಿ.
ಹಾ ಹಾ, ಬರುತ್ತೆ ಬರುತ್ತೆ, ಚೆನ್ನಾಗಿ ಬರುತ್ತೆ ಅದು.
ಹ್ಮ್.
ಪಪ್ಪಾಯಿ ನೋಡಿ ಸಾಕು. ಈ ಈ ಪಪ್ಪಾಯಿನೇ ಇದೆರಡು ಪಪ್ಪಾಯಿಲೇ ನೀವು ಹಣ್ಣು ತಿಂದ್ರು ಸಾಕು, ಅಷ್ಟು ಹಣ್ಣು ಬರ್ತದೆ ಇದ್ರಲ್ಲಿ.
<laughs> ಆ ನಮ್ ತಮ್ಮ ಎಷ್ಟ್ ದಿನ ಆಯ್ತು ಪಪ್ಪಾಯಿ ಗಿಡ ಹಾಕಿ, ಇನ್ನ ಪಪ್ಪಾಯಿ ಕೊಟ್ಟಿಲ್ಲ, ಯಾವಾಗ <laughs> ಯಾವಾಗ ಕೊಡ್ತೀಯ ನೀನು, ಇನ್ನು ಬಂದಿಲ್ಲ ಇನ್ನು ಬಂದಿಲ್ಲ ಅಂತಾನೆ.
ಹಾ ಹಾ, ಆಯ್ತು ಬರ್ತದೆ. ಹಾ ಹಾ ಹ್ಮ್, ಮಲ್ಲಿಗೆ ಹೂವು ಬಂದಿದೆ.
ಹ್ಮ್.
ಹ್ಮ್
ಬೇರೆ ತರ ಬೀನ್ಸ್ ಹಾಕಿದ್ದೆ, ಅದ್ ಬಂದಿಲ್ಲ ನೋಡಿ.
ಹಾ ಹಾ ಹಾ.
ಇದು ಅವರೆಕಾಯಿ ಗಿಡ ಒಂದೊಂದು ಅಲ್ಲೊಂದ್ ಅಲ್ಲೊಂದ್ ಹಾಕೊಂಡಿದ್ದೀನಿ ಮನೆಗೆ ಆಗುತ್ತೆ ಅಂತ.
ಹ್ಮ್, ಇದು ಅವರೆಕಾಯಿ.
ಹೌದು ಗುರುಗಳೇ, ಅವರೆಕಾಯಿ ಗಿಡ.
ಹಾ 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 ಹಾ. ಈ ಚೆಂಡು ಹೂವು ಹಾಕೊಂಡಾಗ ಏನಾಗ್ತದೆ, ಹುಳಗಳು ಬರಲ್ಲ ಜಮೀನಿಗೆ ಅಂತ.
ಹ್ಮ್
ಹೌದು.
ಈ ಚೆಂಡು ಹೂದ ಎಲೆ.
ಈ ಬೇರೆ ಗಿಡಕ್ಕೆ ಬೀಳತಕ್ಕಂತ ಹುಳ ಈ ಚೆಂಡು ಬಂದು ಆಕರ್ಷಣೆ ಮಾಡ್ಕೊಂಡು ಇದರಲ್ಲೇ ಇದ್ದೋಗುತ್ತೆ.
ಹಾ ಹಾ. ಇದರಲ್ಲಿ ಇದ್ದೋಗ್ತದೆ. ಎಲೆಯಲ್ಲಿ ಒಂಥರ ಅಂಟಿದೆ, ಆ ಅಂಟ್ರ ಮೇಲೆ ಹುಳ ಕುತ್ಕೊಂಡ್ರೆ ರೆಕ್ಕೆ ಬಿಡಕ್ ಆಗಲ್ಲ ಅದಕ್ಕೆ, ಅಲ್ಲೇ ಸತ್ತೋಗ್ಬಿಡ್ತದೆ ಅದು.
ಹಾ, ಬಡಿಯಕ್ಕಾಗಲ್ಲ. ಹೌದು.
ಅದಕ್ಕೆ ಟ್ರ್ಯಾಪ್ ತರ ಅದು.
ಹ್ಮ್ ಇಲ್ಲಿ ತಗ್ಲುತ್ತೆ ನೋಡ್ಕೊಳ್ಳಿ.
ಹಾ, ಇದನ್ನ ಏನ್ ಮಾಡ್ಬೇಕಂದ್ರೆ ನೀವು ಹಿಂಗ್ ಬೆಳ್ಕೊಂಡು ಹೋಗ್ತಲ್ಲ,
ಹ್ಮ್ ಹ್ಮ್
ಹಿಂಗ್ ಬೆಳ್ಕೊಂಡು ಹೋಗ್ತಲ್ಲ,
ಹ್ಮ್
ಹಿಂಗ್ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಹಿಂಗೆ
ಹ್ಮ್
ಹಿಂಗ್ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಹಿಂಗ್ ಕಟ್ ಮಾಡ್ಕೊಂಡು ಒಂದು ನಡ್ಬೇಕು ದೂರ ದೂರ ದೂರದಲ್ಲಿ.
ಹ್ಮ್
ಈಗ ಇಲ್ಲೇ ಇದ್ರೆ ಬೆಳವಣಿಗೆ ಆಗೋದು ಕಡಿಮೆ ಅದು.
ಹ್ಮ್
ನೀವು ಇದನ್ನ ತಗೊಂಡೋಗಿ ನಟ್ರೆ ಒಂದ್ ಇನ್ನೊಂದ್ ಎರಡು ತಿಂಗಳು ಅದು ಇದೇ ತರ ಆಗ್ಬಿಡ್ತದೆ.
ಹ್ಮ್.
ಈ ತರ ನಟ್ಕೊಂಡು ಹೋಗ್ಬೇಕು ಈ ತರ.
ಈ ತರ ನಟ್ಕೊಂಡು ಹೋಗ್ಬೇಕು, ಈ ತರ ನಟ್ಕೊಂಡು ಹೋಗ್ಬೇಕು. ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕಿದು. ಇದು ಮಲ್ಚಿಂಗ್ ಇದ್ರಷ್ಟು ತುಂಬಾ ಒಳ್ಳೇದು ಯಾವ್ದು ಇಲ್ಲ.
ಹಾ.
ಇದು ಬೆಳೆದಷ್ಟು ಏನಾಗ್ತದೆ, ದನಗಳಿಗೆ ಒಳ್ಳೆ ಮೇವು, ಭೂಮಿಗೆ ಮಲ್ಚಿಂಗ್ ಆಯ್ತು.
ಹ್ಮ್.
ಇಮ್ ಬಹಳ ಇಂಪಾರ್ಟೆಂಟ್ ಏನಪ್ಪ, ಇಲಿ ಬಂದು ಇದನ್ನ ತಿಂದು ಹೊಟ್ಟೆ ತುಂಬಿದ್ರೆ ನಮ್ಮ ತೆಂಗಿನಕಾಯಿನ ಅದರಿಂದ ತಿನ್ನಕ್ ಹೋಗಲ್ಲ.
ಹ್ಮ್
ಹ್ಮ್.
ಇದು ಇಲ್ಲೇ ಕಂಟ್ರೋಲ್ ಬರ್ತದೆ, ಮೇಲೆ ಬೇರೆ ಗಿಡಕ್ಕೆ
ಹೋಗಲ್ಲ.
ಅದು ಹೊಟ್ಟೆ ತುಂಬುತ್ತಲ್ವಾ, ಅದು ಮರ ಹತ್ತಕ್ ಹೋಗಲ್ಲ.
ಹೋಗಲ್ಲ.
ಮತ್ತೆ ಎರಡನೇದು ಏನಾಗ್ತದೆ, ಭೂಮಿಲಿ ಆ ನೀವು ಯಾವಾಗ ಬೇಕಾದ್ರೆ ಇದನ್ನ ಮೂರ್ ತಿಂಗಳಾದ್ಮೇಲೆ ಯಾವಾಗ ಬೇಕಾದ್ರೆ ಹಾಕೋಬೋದು ಇದನ್ನ.
ಹ್ಮ್
ಮತ್ತೆ ಇದನ್ನ ತಿನ್ನುವಾಗ ಏನಾಗುತ್ತೆ, ಇಲಿಗಳು ಬಂದು ಇದನ್ನೆಲ್ಲ ಕುಂಡೆ ಕೊಡ್ದಾಗ ನಮ್ಮ ಭೂಮಿಯಲ್ಲಿ ಆಟೋಮೆಟಿಕ್ಕು ನೀರು ರೀಚಾರ್ಜ್ ಆಗಕ್ಕೆ ಅನುಕೂಲ ಆಗ್ತದೆ. ಎಲ್ಲ ಬಿಲ ಮಾಡ್ತಲ್ವ ಈ ಇಲಿ, ಹಾವು, ಕಪ್ಪೆ ಇವೆಲ್ಲ ನಮ್ಮ ಕೃಷಿಯಲ್ಲಿ ನಮ್ಗೆ ಸಪೋರ್ಟ್ ಮಾಡೋದು ಅವೆಲ್ಲ.
ಹ್ಮ್ ಹ್ಮ್
ಹಂದಿನೂ ಒಳ್ಳೇದೇ, ಜಮೀನೊಳಗೆ ಹಂದಿ ಬಂದ್ರು ಒಳ್ಳೇದೇ. ಕೆಲವೊಮ್ಮೆ ಸಣ್ಣ ಸಣ್ಣ ಗಿಡನ ತಿಂದು ಹಾಳು ಮಾಡ್ಕೊಂಡು ಬಿಟ್ರೆ ನಿಮಗೆ ಪುಕ್ಷಾಟೆ ಉತ್ಬಿಟ್ಟು ಹೋಗ್ತದೆ. ಎಷ್ಟೋ ಅರ್ಧ ಎಕರೆ ಒಂದ್ ಎಕರೆ ರಾತ್ರಿ ಎಲ್ಲ ಬಂದು ಉತ್ಬಿಟ್ಟು ಹೋಗ್ತದೆ.
ಹ್ಮ್
ದೊಡ್ಡ ತೋಟ ಆದ್ರೆ ಪರವಾಗಿಲ್ಲ, ಚಿಕ್ಕ ಗಿಡಗಳು ಕಷ್ಟ. ನೋಡಿ ಈ ತರ ನೀವು ಕಟ್ ಮಾಡಿ ಇದನ್ನ ನಟ್ಕೊಳ್ಬೋದು. ಇದು ಚೆನ್ನಾಗಿದೆ. ಇದು ಎಲ್ಲಿ ಇಡೋದು ಇದನ್ನ? ಹ್ಮ್ ನೋಡಿ ಈಗ ಇಲ್ಲಿ ತೆಂಗಿನ ಗಿಡಕ್ಕೆ ನಾವು ಆ ಪಂಚಲೋಹದ ಕಡ್ಡಿ ಹೊಡೆಯೋದ್ರಿಂದ ಏನಾಗ್ತದೆ ಅಂದ್ರೆ ಈ ಡಿಸೀಸು ಮೇಲ್ ಹೋಗೋದೆಲ್ಲ ಕೆಳಗಡೆಗೆ ಸೋರ್ತದೆ. ಇದೊಂದು ಒಳ್ಳೆ ಪ್ರಯೋಗ ನಮ್ಮ ನಾರಾಯಣ ರೆಡ್ಡಿ ಅವ್ರದ್ದು. ಹಾ ವರ್ತೂರು ನಾರಾಯಣ ರೆಡ್ಡಿ ಅವ್ರದ್ದು ಒಂದು ಒಳ್ಳೆ ಪ್ರಯೋಗ. ನೋಡಿ ಈ ರೀತಿ ಏನಾಗ್ತದೆ, ಈ ಗಮ್ಮು ಗಿಮ್ಮು ಎಲ್ಲ ಎಲ್ಲ ಇಲ್ಲಿ ಕೆಳಗಡೆ ಇಲ್ಲಿ ಸೋರಕ್ ಶುರು ಮಾಡಿದ್ರೆ ಮೇಲ್ಗಡೆ ಅದು ಹೋಗಲ್ಲ. ಆಗ ಕಾಯಿ ಬಹಳ ಚೆನ್ನಾಗಿ ಬರ್ತದೆ, ಮತ್ತೆ ಕಾಯಿ ಒಳ್ಳೆ ಫಿನಿಶಿಂಗ್ ಇರ್ತದೆ, ಚುಕ್ಕೆ ಇಲ್ದೇನೆ ಇಲ್ಲಿ ಬರ್ತದೆ. ಈಗ ಇದು ಡಿಸೀಸು ಮೇಲೆ ಹೋಗೋದಿಲ್ಲ, ಎಲ್ಲ ಕೆಳಗಡೆ ಇಲ್ಲೇ ಸೋರಕ್ ಶುರು ಆಗ್ತದೆ, ಇಲ್ಲೇ ಸೋರಕ್ ಶುರು ಆಗ್ತದೆ. ಪೂರ್ವದ ಕಡೆಗೆ ಒಂದು ಹೊಡ್ಕೋಬೇಕು, ಪಶ್ಚಿಮದ ಕಡೆಗೆ ಒಂದು ಹೊಡ್ಕೊಳ್ಬೇಕು. ಪಶ್ಚಿಮ ಕಡೆಗೆ ಈಗ ಹೊಡ್ಕೊಂಡಾಗ ಏನಂದ್ರೆ ಈ ಮೊಳೆಯಲ್ಲಿ ಬರೋದೆಲ್ಲ ಕಾಯಿಲೆ ಕೆಳಗಡೆ ಬರೋದ್ರಿಂದ ಗಿಡಕ್ಕೆ ಇದು ಮೇಲ್ಗಡೆ ಹೋಗಲ್ಲ. ಅದಕ್ಕೆ ಪ್ರತಿಯೊಬ್ಬರು ತೆಂಗಿನ ಗಿಡ ಇರೋರು ಪೂರ್ವದ ಕಡೆಗೊಂದು ಪಶ್ಚಿಮ ಕಡೆಗೊಂದು ಪಂಚಲೋಹದ ಕಡ್ಡಿ ಹೊಡೀರಿ. ಅದು ನಿಮ್ಮಲ್ಲಿ ಯಾರೋ ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಇದ್ರೆ ಅವ್ರನ್ನ ವಿಚಾರಿಸಿ. ಒಂದು ಇನ್ನೂರು ರೂಪಾಯಿ ತಗೊಳ್ತಾರೆ ಒಂದು ಕಡ್ಡಿಗೆ. ಒಂದು ಗಿಡಕ್ಕೆ ಏನಾಯ್ತಂದ್ರೆ ನೀವು ನಾ ಎರಡು ಕಡ್ಡಿ ಹೊಡೆದ್ರೆ ನಾನೂರು ರೂಪಾಯಿ ಖರ್ಚು ಬೀಳ್ತದೆ ಅಷ್ಟೇ. ಕೆಲವರು ನಾನೂರು ರೂಪಾಯಿ ಹೊಡಿಬೇಕಲ್ಲ ಅಂದ್ಬಿಟ್ಟು ನಾನೂರು ರೂಪಾಯಿ ಅಂದ್ರೆ ಈಗಿನ ತೆಂಗಿನ ರೇಟಲ್ಲಿ ಐದು ತೆಂಗಿನಕಾಯಿ ರೇಟ್ ಅಷ್ಟೇ ಅದು.
ಹೌದು.
ಅರವತ್ತು ರೂಪಾಯಿ ಆಗೈತೆ ಒಂದು ಕಾಯಿಗೆ. ಹಾ
ಇಲ್ಲೆಲ್ಲ ಹದಿನೈದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಅಷ್ಟೇ ಗುರುಗಳೇ.
ಹಾ ಹಾ
ಈ ಕಡೆ ನಮ್ಮ ಇದ್ರಲ್ಲಿ ಅವರು ಮಾರಾಟ ಮಾಡ್ತಾರಲ್ಲ, ಇಲ್ಲಿ ನಮ್ಮ ಹತ್ರ ಬಂದು ಅಲ್ಲಿ ಬೆಂಗಳೂರಲ್ಲಿ.
ಹ್ಮ್ ಎಳ್ನೀರು ಅರವತ್ತು ರೂಪಾಯಿ ದಾರಿ ಮತ್ತೆ ಹಳ್ಳಿಲೂ ಅಷ್ಟೇ, ಮೈಸೂರಲ್ಲೂ ಅಷ್ಟೇ, ಹುಣಸೂರಲ್ಲೂ ಅಷ್ಟೇ.
ಹೌದು ಗುರುಗಳೇ, ಇಲ್ಲಿ ಹದಿನೈದು ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಒಳಗಡೆ ಕೊಡೋದು ನಮ್ಕ.
ಹಾ
ಅವ್ರು ಬಂದು ಮರ ಹತ್ತಿ ಕೊಯ್ದು ಅದನ್ನ ಇಲ್ಲಿಂದ ತಗೊಂಡೋಗಿ ಬೇರೆ ಕಡೆ ಶಿಫ್ಟ್ ಮಾಡಿ, ಅವ್ರು ಅಲ್ಲಿಂದ ಬೇರೆ ಶಿಫ್ಟ್ ಮಾಡಿ ಅವರು
ಹಾ ಅವನು ಹಾ ಅಂದ್ರೆ ನಾವು ವರ್ಷ ಎಲ್ಲ ಕಾದವನಿಗೆ ಹದಿನೈದು, ಅವನು ಇಷ್ಟೆಲ್ಲ ಮಾಡಿದಕ್ಕೆ ಅವನಿಗೆ ನಲವತ್ತೈದು.
<laughs> ನಲವತ್ತೈದು ನಲವತ್ತೈದು.
ಇದೇ ನಮ್ ದುರಂತ ಬಂದಿರೋದು.
ಹೌದು ಹೌದು ಹೌದು.
ಹಾ ಇಲ್ಲ ಈಗ ತೆಂಗಿನ ಒಳ್ಳೆ ರೇಟ್ ಆಗಿದೆ.
ತೆಂಗಿನಕಾಯಿ ಒಳ್ಳೆ ರೇಟ್ ಈಗ, ಕೆಜಿ ಅರವತ್ತು ರೂಪಾಯಿ.
ಹೌದೌದು ಗುರುಗಳೇ, ಈಗ ನಾವು ಎಳ್ನೀರ್ ಕೊಡೋದಾ ಇಲ್ಲ ಅಂದ್ರೆ ಕಾಯಿ ಬಿಟ್ಬಿಡೋದು?
ಹಾ, ಕಾಯಿ ಕಾಯಿ ಕಾಯಿನೇ ಕಾಯಿ.
ಕಾಯಿ ಬಿಟ್ರೆ ಮರ ಡೆವಲಪ್ಮೆಂಟ್ ಆಗಲ್ಲ ಅದು.
ಯಾರು ಹೇಳಿದ್ದು?
ಹ್ಮ್
ಇನ್ನೂ ಚೆನ್ನಾಗಿ ಕಾಯಿ ಡೆವಲಪ್ ಆಗೋದು ಮುಸ್ಕಿನ ಜೋಳ ಅನ್ನೋದು.
ಹ್ಮ್ ಹ್ಮ್
ಹೇಳಿ ಗುರುಗಳೇ ಅವ್ರಿಗೆ ಸ್ವಲ್ಪ ನನ್ ಮೇಲೆ
ಹ್ಮ್
ಈಗ ಒಂದು ಕಾಯಿ ನೆಲಕ್ ಬೀಳಿದ್ರೆ, ಒಂದು ಕಾಯಿ ನೆಲಕ್ ಬೀಳುವಾಗ ಏನ್ ಮಾಡ್ತಂತ ಹೇಳಿದ್ರೆ, ಭೂಮಿಯಿಂದ ವಾತಾವರಣ ತಗೊಂಡಿದ್ದು ಎಪ್ಪತ್ತು ಪರ್ಸೆಂಟ್ ಗಿಡಕ್ಕೆ ವಾಪಸ್ ಕೊಟ್ಬಿಟ್ಟು ಬೀಳೋದು.
ಜಗಳ.
ಹ್ಮ್
ನೀವು ಎಳ್ನೀರೇ ಕಟ್ ಮಾಡ್ಬಿಟ್ರೆ ಗಿಡ ಬೇಗ ಹೋಗ್ಬಿಡ್ತದೆ, ಗಿಡದ ಆಯಸ್ಸೇ ಕಮ್ಮಿ ಆಗ್ಬಿಡ್ತದೆ.
ಹ್ಮ್
ನಿಮ್ ಮನೆಗೆ ಕುಡಿಯೋದಕ್ಕೆ ಒಂದು ಎರಡು ಗಿಡ ಇಟ್ಕೊಳ್ಳಿ, ಬಾಕಿ ಇದೆಲ್ಲ ಕಾಯಿ ನೆಲಕ್ಕೆ ಬೀಳಿ. ನೀವು ಎಷ್ಟು ಹದಿನೈದು ರೂಪಾಯಿ ಕೊಡ್ತೀರಲ್ವಾ ಕಾಯಿನ?
ಹ್ಮ್ ಹ್ಮ್ ಕಾಯಿ.
ನಾನೇ ಹದಿನೈದು ರೂಪಾಯಿ ಕೊಡ್ತೇನೆ ಇಡಿ, ನಾನೇ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಕಾಯೆಲ್ಲ ಇಡಿ, ನಾನು ತಗೊಳ್ತೀನಿ.
ಹ್ಮ್ ಹ್ಮ್ ಸರಿ ಗುರು.
ನೀವ್ಯಾಕೆ ಚಿಂತೆ ಮಾಡ್ತೀರಿ?
ಹ್ಮ್
ಹಾ, ಮತ್ತೆ ಅದು ಕಾಯಿ ಬಲ್ತು ಬಿದ್ದಾಗ ಆ ಭೂಮಿಯಿಂದ ಎಪ್ಪತ್ತು ಪರ್ಸೆಂಟ್ ಗಿಡಕ್ಕೆ ವಾಪಸ್ ಕೊಟ್ಟು ಅದು ಕೆಳಗಡೆ ಬರೋದು.
ಹ್ಮ್
ನೀವೊಂದು ಕೆಲಸ ಮಾಡಿ, ಎರಡು ಗಿಡ ಎಳ್ನೀರ್ ಕುಡಿಯೋಕೆ ಇಟ್ಕೊಳ್ಳಿ, ಎರಡು ಗಿಡನ ಎಳ್ನೀರ್ ಕುಡಿಯೋಕೆ ಇಟ್ಕೊಳ್ಳಿ. ನಿಮ್ಮ ಮನೆಯವರೆಲ್ಲ ಅದ್ರಲ್ಲಿ ಎಳ್ನೀರ್ ಕುಡೀರಿ. ಆ ಗಿಡ ಹೆಂಗಿರ್ತದೆ, ಪಕ್ಕದ ಗಿಡ ಹೆಂಗಿರ್ತದೆ, ಅದು ಎಷ್ಟು ವರ್ಷ ಬದುಕ್ತದೆ ಅಂದ್ರೆ ನನಗೆ ಸರ್ಟಿಫಿಕೇಟ್ ಕೊಡಿ.
ಹ್ಮ್ ಹ್ಮ್
ಇಪ್ಪತ್ತೈದು ವರ್ಷ ಗಿಡ ಡಮಾರು, ಅಮ್ಮ ಮಾತ್ರ ಮೂವತ್ತು, ಇದು ಎಂಬತ್ತು ತೊಂಬತ್ತು ವರ್ಷ ಇರ್ತದೆ. ನೀವು ಬೇಕಾದ್ರೆ ನೋಡಿ. ಎಳ್ನೀರ್ ಕೊಟ್ರೆ ಅವನು ಎಳ್ನೀರ್ ಮಾರೋವನ ಆಸೆಗೆ ಹೇಳ್ತಾನೆ ಹಂಗೆ.
ಸರಿ. ಹ್ಮ್.